ಅಂತ ಹೇಳ್ಯಾರ. ನಾವು ಬಹಿರಂಗವಾಗಿ ವಿಜಯೇಂದ್ರ ಏನು ತೆಗಿಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರೆ ನಮ್ಗೆ ಅನ್ನಿಸ್ತದೆ. ಏನೋ ನಾವು ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡೇ ಇಲ್ಲ ರೀ. ಇವತ್ತಾದರೂ ನಾವು ಯಾವುದೂ ಭಿನ್ನಮತ ಬಗ್ಗೆ ಭಿನ್ನಮತನೇ ಅಲ್ಲ, ನಾವು ನಿಷ್ಠಾವಂತರು. ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಕ್ಕೆ ಬೆನ್ನತ್ತದವ್ರು. ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ ಬಿ ಜೆ ಪಿಯವರು? ಕರ್ನಾಟಕದಲ್ಲಿ ನಾವೆಲ್ಲ ನರ ನಾನು ನಮ್ಮದು ರಮೇಶ್ ಜಿಗಜಿಣಗಿ ಭಾರಿ ವಾ ಟಗ್ ಆಫ್ ವಾರ್ ಇತ್ತು. ನಾ ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ನೋಡಪ್ಪ ಇದು ರಮೇಶ್ ಜಿಗಜಿಣಗಿದು Yatnal ಚುನಾವಣೆ ಅಲ್ಲ, ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ. ನರೇಂದ್ರ ಮೋದಿ ಆದ್ರೆ ನಾವೆಲ್ಲ ಉಳಿತೀವಿ, ನರೇಂದ್ರ ಮೋದಿ ಆಗದೇ ಇದ್ರೆ ನಮ್ಮ ದೇಶ ಏನಾಗ್ತೈತೆ, ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದಂತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ. ಹಂಗೆ ಈ ದೇ ರಾಜ್ಯದಲ್ಲಿ ಯಾರು ಮೊನ್ನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ, ಅವರು ಅವರು ತಾಯಿಗೇನೆ ದ್ರೋಹ ಮಾಡ್ದಂಗೆ, ಮತ್ತೊಂದೇನಿಲ್ಲ. ಯಾಕಂದ್ರೆ ದೇಶ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು. ನನಗೂ ಎಷ್ಟೋ ನೋವಿದ್ದು, ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿಯೂ ನಾವು ನರೇಂದ್ರ ಮೋದಿಯವ್ರಿಗೆ ವಿರೋಧ ಮಾಡೋದು ಅಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಂಡು, ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ.
ಈ ಪಕ್ಷದ್ರೋಹ ಮಾಡಿದ್ಮೇಲೆ
ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋಹ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನೂ ಪಾಠ ಕಲಿಬೇಕಾಗಿಲ್ಲ.
ಅಂಥವ್ರ ಮೇಲೆ ಏನು ಕ್ರಮನೇ ಆಗಿಲ್ಲ ಸರ್. ರಾಜ್ಯಾಧ್ಯಕ್ಷರು ಅವ್ರನ್ನೇ ಜೊತೆಗೆ ಇಟ್ಕೊಂಡು ಓಡಾಡ್ತಿದ್ದಾರೆ
ಹಾಂ, ಓಡಾಡ್ತಾ ಈಗ ನೋಡ್ರಿ, ಈಗಂತ್ರ ಅದನ್ನೆಲ್ಲ ಹೇಳಿವಿ, ಮೊನ್ನೆ ಸಿದ್ದೇಶಣ್ಣವ್ರು ಹೇಳ್ಯಾರ, ನಾವೆಲ್ಲ ಹೇಳೀವಿ. ಈಗ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರ ಮ್ಯಾಗ ಬಿಟ್ಟೀವಿ, ಅವ್ರದ್ದು ಏನು ರಿಯಾಕ್ಟ್ ಬ ರಿಯಾಕ್ಷನ್ ಮಾಡ್ತೈತಿ ನೋಡ್ತೀವಿ. ಅಲ್ಲಿಂದ ಮುಂದೆ ಏನು ಮಾಡಬೇಕು ಅನ್ನೋದು ಅವಾಗ ಚ ಈಗ ಈಗ ಏನೋ ಅದು ಸು ಸಮಯನೇ ಅಲ್ಲ. ಇನ್ನೂ ನಾವು ಇನ್ನೂ ಒಂದು ತಿಂಗಳು ಮ್ಯಾಗಿಂದ ಏನು ನಮ್ಗೆ ಡಿಸೆಂಬರ್ವರೆಗೆ ಏನು ಬರ್ತೈತಿ ಕಾದು ನೋಡ್ತೀವಿ ಅಷ್ಟೇ. ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ ಈ ವಿಜೇಂದ್ರ ವಿರುದ್ಧ ಆಗಲಿ ನಾವು ಯಾವುದೇ ಹೇಳಿಕೆ ಕೊಡೋದಿಲ್ಲ.
ಸರ್, ಈಗ ರಾ- ಸರ್, ರಾಜ್ಯ ವಿಭಜನೆ ಮತ್ತೆ ಮಾತಾಡ.
ಸರ್. ಮತ್ತೆ ಮುಂದಿನ ಸಭೆ ಮುಂದಿನ ಸಭೆನ ನಾಯಕರು ನೀವು ಮಾಡ್ತೀರಿ ಸರ್?
ಹ್ಞೂ
ಮುಂದಿನ ಸಭೆ ಏನಾರ ಮತ್ತೆ ಇಟ್ಕೊಂಡು
ನೋಡ್ರಿ, ನಾವು ಸಭೆ ಮಾಡೇ ಇಲ್ಲ. ಮೊನ್ನೆ ನಾವು ಬೆಳಗಾವ್ದಾಗ ಮಾಡಿದ್ರ ಸಭೆ ನಂತರ ಹಾಗೇನು ಯಾವುದೂ ಸಭೆ ನಾವು ಮಾಡಿಲ್ಲ ಅಧಿಕೃತವಾಗಿ. ನಮ್ಗೆ ಬೆಳಗಾವಿಯ ಸಭೆ ಆದಮೇಲೆ ನಮ್ಮ ಸಂಘ ಪರಿವಾರದ ಹಿರಿಯರು ಎಲ್ಲ ಕರೆದು ನಮ್ಮ ಭಾವನೆ ಕೇಳ್ಯಾರ. ಈ ಭಾವನೆ ಕೇಳ್ಯಾರ ಆದ್ರೆ ಅವ್ರಿಗೂ ನಮ್ಮ ಏನು ಬೆಳಗಾವಿ ಸಭೆಯಿಂದ ಅವ್ರಿಗೂ ಒಂದು ರೀತಿ ಜಾಗೃತ ಆಗ್ಯಾರ. ಇಲ್ಲಪ್ಪ ನಾವು ಕೇಳಬೇಕು ಎಲ್ಲ ಕಾರ್ಯಕರ್ತರ ಭಾವನೆ ಐತಿ. ಇದು ಬರೀ ಕೇವಲ ಅಲ್ಲಿ ಬೆಳಗಾವಿದಾಗ ಸೇರಿದವ್ರದ್ದು ಅಷ್ಟೇ ಭಾವನೆ ಇಲ್ಲ, ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ಬಿ ಜೆ ಪಿ ಒಳಗಿನ ಕಾರ್ಯಕರ್ತರ ಭಾವನೆನೇ ನಾವು ಹೇಳಿದ್ದೀವಿ. ಅದನ್ನ ಬಗ್ಗೆ ಅವ್ರು ಗ ಪರಿಶೀಲಿಸ್ತದೆ ಅಂತ ಹೇಳ್ಯಾರ. ಮತ್ತು ಅದನ್ನು ನಾವು ಒಳ್ಳೆ ಒಳ್ಳೆಯ ಭಿನ್ನಮತ ಚಟುವಟಿಕೆ ಮಾಡಲಿಕ್ಕೆ ನಾವು ತಯಾರಿಲ್ಲ. ನಾವು ಏನಿದ್ರು ಪಕ್ಷದ ಹೈಕಮಾಂಡ್ ನಿರ್ಣಯ ತೊಗೊಂಡಿದ್ದಕ್ಕೆ ಬದ್ಧಿರ್ತೀವಿ.
ಸರ್, ಸಂಘದ ಸಭೆಯಲ್ಲಿ ಮುಂದಿನ ನಾವು ಈಶ್ವರಪ್ಪರನ್ನ ಸಿ ಎಂ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ, ಆ ಥರ ಏನಾರು ಮಾತಾಡಿ?
ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ, ಈಶ್ವರಪ್ಪನವ್ರ ವಿಷಯನೇ ಇಲ್ಲ. ಈಶ್ವರಪ್ಪನವ್ರದ್ದು ಏನೇನೇ ಇಲ್ಲ, ಈಶ್ವರಪ್ಪನವ್ರದ್ದು ಏನೇ ಇದ್ರೂ ಹೈಕಮಾಂಡ್ ನಿರ್ಣಯ ಮಾಡಬೇಕು.
ಅಲ್ಲ, ಮತ್ತೆ ಪಕ್ಷಕ್ಕೆ ಕರ್ಕೊಂಬಂದು ಅವ್ರನ್ನ
ಅದು ನಮ್ಮ ಕಡೆ ರಾಜ್ಯದಲ್ಲಿ ಅಧಿಕಾರ ಇಲ್ಲ, ರಾಜ್ಯದಲ್ಲಿ ಯಾರೂ ಮಾತಾಡೋ ಅವಕಾಶ ಇಲ್ಲ.
ಹಾಂ
ಅವರು ಅವರು ಏನಪ್ಪ ಡೆಪಾಸಿಟ್ ಕಳ್ಕೊಂಡಾರೆ ಅದು ಇದು ಅದು ಏನೂ ಇಲ್ಲ.
ಹಾಂ
ನಾವು ಈಶ್ವರಪ್ಪನವ್ರದ್ದು ಎಲ್ಲೂ ಚರ್ಚೆ ಮಾಡಿಲ್ಲ. ಸುಮ್ಮನೆ ಈಶ್ವರಪ್ಪನವ್ರು ತರ್ಲಾಕತ್ತೀರಿ. ನಾವು ಮುಖ್ಯಮಂತ್ರಿನೂ ಅಂದಿಲ್ಲ. ಮುಖ್ಯಮಂತ್ರಿ ಮಾಡ್ಲಕ್ಕೆ ನಾವ್ಯಾರು ರೀ? ನಾವು ಬರೇ ಒಂದು ಸ ಸಮ ಸಮುದಾಯದ ಸಭೆದಾಗ ಸೇರೀವಿ. ಅದನ್ನು ಬಿಟ್ಟು ಏನಪ್ಪ ಮುಖ್ಯಮಂತ್ರಿ ಮಾಡ್ಲಕ್ಕೆ ನಾ ಯಾರು? ಅದು ಹೈಕಮಾಂಡ್ ನಿರ್ಣಯ ಮಾಡಬೇಕು, ರಾಜ್ಯದ ಜನ ಓಟ್ ಹಾಕ್ಬೇಕು, ಅವಾಗ ಮುಖ್ಯಮಂತ್ರಿ ಆಗ್ತಾರೆ. ಏನೇ ಎಲ್ಲ ನಾವೇನೂ ಮಾಡೋದಿಲ್ಲ.
ಅಲ್ಲ, ಪಕ್ಷಕ್ಕೆ ಮತ್ತೆ ವಾಪಸ್ ಕಾರ್ಯತರೋದಕ್ಕೆ ಸರ್ ಸರ್ ಬೆಳಗಾವಿನ ಸರ್ ಸರ್
ಸತೀಶ್ ಪೂಜಾರಿ ಕಾಯ್ತಾ
ಹಾಂ,
ಸರ್ ಬೆಳಗಾವಿನ ಮೂರು ಭಾಗ ಮಾಡ್ಬೇಕಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್.
ಹೋಗ್ಬಿಡೋಣ. ಸತೀಶ್ ಪೂಜಾರಿಗೆ ಬಿಡಿ, ಬಿಡ್ರಿ, ಕೇಳಿದ್ರೆ ಬಿಡ್ರಿ.
ಯಾ ಹೆಬ್ಬಾಳ್ಕರ್ಗೆ ಕೇಳ್ರಪ್ಪ, ಬ್ಯಾಡ್ರಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.